ಮುತ್ತು, ಬಂದ್ಯಾ? ಬಾ, ನಾನು ನಿನ್ ಬರೋ ದಾರಿನೇ ನೋಡ್ತಾ ಕೂತ್ಕೊಂಡಿದ್ದೆ. <laughs> ಬಾ ಮುತ್ತು ಬಾ, ಎಷ್ಟೊತ್ತಿಗೆ ಬರ್ತೀಯೋ, ಎಷ್ಟೊತ್ತಿಗೆ ನೀನು ಮಾತಾಡಿಸ್ತೀನೋ ಅಂತ ಕಾತ್ಕೊಂಡು ಕೂತ್ಕೊಂಡಿದ್ದೆ. ಬಾ ಮುತ್ತು. ಏನಕ್ಕ, ಯಾಕೆ ಇಲ್ಲಿ ಹೊರಗಡೆ ಅಡುಗೆ ಅಲ್ಲನ? ಎಲ್ಲ ಹೇಳ್ತೀನಿ ಕೂತ್ಕೋ. ಸ್ವಲ್ಪ ಸಮಸ್ಯೆ ಆಗೈತೆ, ಅದೇ ದುಡ್ಡಿನ ವಿಚಾರವಾಗೇನೆ. ಅದಕ್ಕೆ ನೀನು ದುಡ್ಡು ತಗೊಂಬರ್ಲಿ ಅಂತ ಕಾಯ್ತಾ ಇದ್ದೆ. ನೀನು ದುಡ್ಡು ತಗೊಂಬಂದ್ಮೇಲೆ ಏನೋ ಆಗುತ್ತೆ ಅಂತ. ಅಯ್ಯೋ, ನಾನು ಅಲೇನೆ ಆವಾಗಲೇ ಹೊರಟವಳು, ಬಸ್ ಇರಲಿಲ್ಲ. ಮತ್ತೆ ನನ್ನ ಗಂಡನ ಹತ್ರ ಅಲ್ಲಿಗೆ ಗೇಟ್ಗೆ ಡ್ರಾಪ್ ತಗೊಂಡು, ಗೇಟಿಂದ ಈ ಕಡೆ ಆಟೋಗಳು ಸಿಗ್ತವೆ ಅಂತೇಳಿ ಗೇಟ್ಗನ ಬಂದು ಇತ್ಲಾಗೆ ಬಂದೆ ಬಸ್ಸಿಗೆ, ಅಲ್ಲ ಆಟೋಕ್ಕೆ ಬಂದೆ. ಅಯ್ಯಪ್ಪ, ಬಸ್ಗೂ ಆಟೋಕ್ಕೂ ಕಾಯ್ಬೇಕಂತಂದರೆ ತುಂಬ ರಿಸ್ಕ್ ಆಗಿಬಿಡುತ್ತೆ. ನಾನು ಇವ್ರಿಗೆ ಹೇಳ್ದೆ, ಬರ್ರಿ ಅಂತ, ಬಿಟ್ಟು ಬರೀರಂತೆ ಅಂತಂದರೆ, ಅಯ್ಯಪ್ಪ, ಏ ಬತ್ತ ಹೋಗು ಬತ್ತ ಹೋಗು ಅಂತ. ತಿರ್ಗಾ ಬರ್ರಿ ಹೋಗಿ ಬರೋಣ ಅಂತಂದರೆ, ಏ ಇಲ್ಲ ನೀನೇ ಹೋಗ್ಬಾ, ನೀನು ಒಂದಿನ ಇದ್ದು ಬತ್ತೀಯೇನೋ, ಒಂದಿನ ಇದ್ದು ಬತ್ತೀಯೇನೋ, ನೀನೇ ಹೋಗು, ನಾನು ಬರಲ್ಲ ಅಂತ ಅಲ್ಲೇ ಉಳ್ಕೊಬಿಟ್ರು. <laughs>
ಎರಡು ಎರಡು ಕೋತಿಗಳು ಕೋತಿಗಳು ಜೊತೆಯಾದವು. ಕೋತಿಗಳು ಕೋತಿಗಳು ತಾನು ಕೇಳೋದೇ ಅಲ್ಲದೆ ಮನೆಯೆಲ್ಲ ಕೆಡಿಸ್ತಾಮ. ಕೋತಿಗಳು ಎರಡು ಜೊತೆಯಾಗಿವೆ. ಏಳು ಬೇರೆ ಬಂದಳೆ. ಮತ್ತೆ ಯಾಕೆ ಬಂದಿದ್ಯಾ ಇಲ್ಲೇ?
ಏ ಬಾ ಮುತ್ತು, ಆ ಕುಡ್ಕನ ಬಗ್ಗೆ ತಲೆ ಕೆಡಿಸ್ಕೋಬೇಡ. ಅವ್ನು ಕುಡ್ಕ ಹಂಗೇನೆ, ಅವನು ಯಾವಾಗ್ಲೂ ಅವ್ನು ಹಂಗೆ ಸುಮ್ಮನೆ ಮಾತಾಡ್ತಿರ್ತಾನೆ. ಕುಡ್ದು ಅಲ್ಲಿಗೂ ಇಲ್ಲಿಗೂ ಓಡಾಡ್ತಾನೆ. ಕುಡಿಯೋದಿಲ್ದಾಗ ಇಳಿಯುತ್ತಲ್ಲ, ಅವಾಗ ಸೀದಾ ಅವ್ರ ಮಂತಕ್ಕೆ ಹೋಗ್ತಾನೆ, ಅವ್ರ ಮನೆಗೆ ಹೋಗ್ತಾನೆ, ಅವ್ರ ಊರಿಗೆ. ಆಮೇಲೆ ಒಂದೆರಡು ದುಡ್ಡು ಸಿಕ್ಕಿದಂಗೆ ಎಣ್ಣೆ ಹಾಕ್ಕೊಂತಿದ್ದಂಗೆ ಇಲ್ಲಿಗೆ ಬರ್ತಾನೆ, ಇಲ್ಲಿ ಮಾತಾಡ್ತಾನೆ. ಅವ್ನು ಇಷ್ಟನ ಆಮ್ಲೆಲ್ಲ ಅವ್ನು ಕುಡ್ಕ, ಅವ್ನು ಹಂಗೆ ಮಾತಾಡೋದು ಅಂತೇಳಿ ನಾವು ಆಲೆ ಅವನ ಬಗ್ಗೆ ತಲೆನೇ ಕೆಡ್ಸ್ಕೊಂಬಕ್ ಹೋಗಲ್ಲ. ತಲೆನೇ ಕೆಡಿಸ್ಕೊಂಬಕ್ ಹೋಗಲ್ಲ. ಆಲೆ ಅವ್ನ ಕೈ ಬಿಟ್ಟಾಕ್ಬಿಟ್ಟಿದ್ವಿ, ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅವನು. ಸುಮ್ಮನೆ ಗಂಡ ಇದಾನಿ ಅಮ್ಮಂಗೆ ಅಷ್ಟೇ ನಾನು. ಅಷ್ಟೇ, ನಾನೇನು ಅವನ ಗಂಡ ಅಂತ ನಾನು ಯಾವತ್ತೂ ಅನ್ಕೊಂಡಿಲ್ಲ.
ಏಯ್ ಮುಚ್ಚಲೇ ಸಾಕು. ಏಯ್ ಮುತ್ತಿ, ನೀನು ಯಾಕೆ ಬಂದಿದ್ಯಾ ಇಲ್ಲಿಗೆ? ನೀನು ಯಾಕೆ ಬಂದಿದ್ಯಾ? ಹಾಂ, ಈ ಕೋತಿ ಜೊತೆಗೆ ನೀನೊಂದು ಕೋತಿ ಜೊತೆ ಆಗಿದೀಯ. ಯಾಕೆ ಬಂದಿದ್ದಿಲ್ಲಿ? ಯಾಕೆ ಬಂದಿದ್ದಿಲ್ಲಿ ಅಂತ?
ಅಯ್ಯೋ ಅಣ್ಣ, ಯಾಕೆ ಬರಬಾರ್ದೆ? ನಾನು ಜೀವಿತಾಕನ ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಜೀವಿತಾಕ ಅಂತಂದರೆ ನನಗೆ ತುಂಬ ಇಷ್ಟ, ಅದಕ್ಕೆ ಬಂದಿದ್ದೀನಿ. ಯಾಕೆ ಹೇಳು, ನಿನ್ಗೇನು ಕಷ್ಟ? ಅಯ್ಯೋ ಅಂತ ಏನು ಮಾತಾಡ್ತೀಯ? ಅವ್ನು ಮಾತಾಡಿರು ಮಾತಾಡ್ಕೊಂತಾನ ಅವ್ನು ಕುಡ್ಕ. ಅವ್ನದೇನು ನೀನು ತಲೆ ಕೆಡಿಸ್ಕೊಂಬಕ್ ಹೋಗ್ಬಿಡಿತ್ಲ ತಿರ್ಗಿಲ್ಲಿ. ಅವನ ಬಗ್ಗೆ ತಲೆ ಕೆಡಿಸ್ಕೊಂಬಕ್ ಹೋಗ್ಬಾರ್ದು. ಅವ್ನು ಹಂಗೆ ಮಾತಾಡ್ತಿರ್ತಾನೆ. ತಿಕ್ಲು ಸುಬ್ಬ ಅಂತೇಳಿ ನಾವು ಅಲೇನೆ ಅವನಿಗೆ ನಾಮಕರಣ ಮಾಡಿದೀವಿ. ತಿಕ್ಲು ಸುಬ್ಬ ಅಂತ ಅಲ್ಲೇ ಕಡಲೆ ಸಕ್ಕರೆ ಕೊಟ್ಟಿವಿ ಮೊನ್ನೆ.
ಓಯ್, ನೀನು ಕಣೆ ತಿಕ್ಲು ಜೀವಿ, ತಿಕ್ಲು ಜೀವಿ ಕಣೆ. ನನ್ನ ತಿಕ್ಲು ಸುಬ್ಬ ಅಂತ. ಏಯ್, ಕಾಪಾಡಕ್ ಬಡ್ಬಿಡ್ತೀನಿ ನೋಡು. ನೀನು ತಿಕ್ಲು ಸುಬ್ಬಿ, ನೀನು ತಿಕ್ಲು ಸುಬ್ಬಿ ನೀನು. ಹ್ಞೂ, ನಾನು ಸುಬ್ಬ ಆದ್ರೆ ನೀನು ಸುಬ್ಬಿ ಅಷ್ಟೇ. ಹ್ಞೂ ಅಂತ ಮಾತಾಡ್ಬಿಡಲ್ಲ ಲೋಪರ್.
ಏ ಅವನದೇನು ತಲೆ ಕೆಡಿಸ್ಕೊಬೇಡ, ಸುಮ್ಮನಿರ, ಅವ್ನು ಹಂಗೆ ಮಾತಾಡೋದು. <laughs> ಹೆಂಗ ಬಂದಲ್ಲ, ನನಗೆ ಭಾಳ ಖುಷಿ ಆಗ್ಬಿಡ್ತು. ಹೆಂಗ ನೀನು ಬಂದಿರೋದು ನೋಡ್ಬಿಟ್ರೆ, ಅವ್ರಿಗೇನಾದ್ರೂ ನೀನು ಬಂದಿರೋ ವಿಷಯ ಗೊತ್ತಾಗ್ಬಿಟ್ರೆ ಭಾಳ ಭಾಳ ಹೊಟ್ಟೆ ಉರ್ಕೊಬಿಡ್ತಾರೆ. ಭಾಳ ಅಂದ್ರೆ ಭಾಳ ಹೊಟ್ಟೆ ಉರ್ಕೊಂತಾರೆ.
ಓ ಮುತ್ತು, ಯಾವಾಗ ಬಂದೆ?
ಮಾಮ, ಈಗ ಇವಾಗ ತಾನೇ ಬಂದೆ ಕಣ್ಮಮ್ಮ. ಚೆನ್ನಾಗಿದ್ದೀಯಾ? ಕಾಲು ನೋವೆಲ್ಲ ಪರವಾಗಿಲ್ವಾ?
ಮಾಮೆ, ಮಾಮ ಅಂತಾಳೆ. ಏಯ್, ಅವನು ಮಾಮ ಅಂತ ಇದೀಯ, ಮಾಮ ಅಂತಿದೆಯಲ್ಲೇ? ಹಾಂ, ಅಲ್ಲ, ಅವನು ಮ್ಯಾಮ ಅಂತಾಳೆ. ಅಯ್ಯೋ, ಇವನ್ ತಪ್ಪಲ್ಲಪ್ಪ. ಯಾವಾಗ್ಲೂ ಜೀವಿತ ಇವೊಂದೊಂದು ನಮಗೆ ಸಮಸ್ಯೆ ಆಗ್ಬಿಟ್ಟೈತೆ ಕಣಮ್ಮ. ಅಯ್ಯಪ್ಪ, ಈಗ ಏನು ತಲೆ ತಿಂತಾನೆ ಜೀವಿತ, ಸುಮ್ಮನೆ ಇರೋಕ್ಕಾಗಲ್ವಾ? ಬಂದು ಏನು ತಲೆ ಕೆಡಿಸ್ತಾನೆ ಯಪ್ಪ. ಅವನಾಯ್ತು, ಅವ್ನ ಕೆಲಸ ಆಯ್ತು ಅಮ್ಮಂಗಿರಲ್ಲ. ಇಲ್ಲಿ ಬಂದು ಯಾಕಪ್ಪ ಕುಡ್ದು ಇಲ್ಲಿ ಹಗ್ಲೆಲ್ಲ ಇಲ್ಲಿ ಮಾತಾಡಕ್ ಬತ್ತೀಯಾ?
ಅಣ್ಣ, ಈ ಕುಡುಕ್ರ ಬಗ್ಗೆ ತಲೆ ಕೆಡಿಸ್ಕೊಂಬಕ್ ಹೋಗ್ಬಾರ್ದು. ಅವರು ಕುಡಿತಾರೆ ಎಂಬುದು ಗೊತ್ತಿರುತ್ತೆ, ಅವ್ರಿಗೆ ಜ್ಞಾನ ಇರಲ್ಲ ಮೈ ಮೇಲೆ ಎಂಬುದು ಗೊತ್ತಿರುತ್ತೆ. ನಾವು ಅವಾಗ ಆರಾಮಾಗಿ ಇದ್ಬಿಡ್ಬೇಕು, ತಲೆ ಕೆಡಿಸ್ಕೊಂಬಕ್ ಹೋಗ್ಬಾರ್ದು. ಎಷ್ಟನ ಮಾತಾಡ್ಕೊಂಬ್ಲಿ, ಏನಾನ ಮಾತಾಡ್ಕೊಂಬ್ಲೇಳು, ಸುಮ್ಮನೆ ನಿನ್ ಮಾತಾಡಕ್ಕೆ ಬೇಡ, ಅವನೇನ ಮಾತಾಡ್ಕೊಂಬ್ಲೇಳು. ಈಗ ನಾನು ಮಾತಾಡಿರೋದಕ್ಕೆ ನಾವು ಇನ್ನೊಂದು ಮಾತಾಡಿದ್ರೆ ಅವ್ನು ಇನ್ನೂ ಜೋರು ಮಾಡ್ತಾನೆ. ನಾನು ಮಾತಾಡ್ಕೆ ಮಾತಾಡಕ್ಕೆ ಅವನೇ ಸುಮ್ಮನೆ ಆಗ್ಬೇಕು. ಅವರು ಕುಡ್ದಿರೋರು ಹೆಂಗೆ ಅಂತಂದರೆ, ನಾವು ಒಂದಿಷ್ಟು ಮಾತಾಡ್ಬಿಟ್ರೆ ಅವ್ರು ಮಾತಾಡ್ತಾ ಇದಾರೆ ಅಂತ ಅದ್ರ ಜೊತೆಗೆ ಇನ್ನೂ ಮಾತಾಡಿದ್ರೆ ಅದಿನ್ನ ರೈಜ್ ಆಗ್ತಾ ಹೋಗುತ್ತೆ. ಇನ್ನೂ ಜಾಸ್ತಿ ಬೆಳೆಸ್ತಾ ಹೋಗ್ತಾರೆ. ಅದಕ್ಕೇನೆ ಅವಾಗ ಅವ್ರೇನ ಮಾತಾಡ್ಕೊಂಡ್ರೆ ಸುಮ್ಮನೆ ಇದ್ಬಿಡ್ಬೇಕು.
ಅಲ್ಲ, ಮತ್ತೆ ಇಲ್ಲಿ ಬಂದು ಮಾತಾಡ್ತಾ ಇದ್ದಾನೆ.
ಈಗ ಮತ್ತೆ ಬಂದಾಳ, ಮತ್ತೆ ದುಡ್ಡು ತಗೊಂಬಂದಿದ್ಯಾ? ತಗೊಂಬಂದಿದ್ದೀನಿ ಜೀವಿತಕ್ಕ. ಅವಳ ಕಣ್ಣೆದುರಿಗೆ ಕೊಡಬೇಕು ಅಂತ ಅನ್ಕೊಂಡಿದ್ದೀನಿ. ಅವಳ ಕಣ್ಣೆದುರಿಗೆ ಕೊಡ್ತೀನಿ, ಬಿಡಲ್ಲ ನಾನು. ಅವಳು ಅವಳು ಅವಳ ಕಣ್ಣೆದುರಿಗೆ. ಅವಳು ಯಾವಾಗ ಬರ್ತಾಳೆ ಹೇಳು, ಅವಳು ಎಲ್ಲೇ ಇದ್ದಾಳೆ ಹೇಳು. ಅವಳಂತೂ ಈ ಮನೆಯಾಗಿಲ್ಲ, ಓಡಿಸ್ಬಿಟ್ಟಿದ್ದೀವಿ ಆಲೇನೆ. ಅವಳನ್ನ ಈ ಮನೆಗೆ ಇಟ್ಕೊಂಬದ್ ಬೇಡ ಅಂತ ಓಡಿಸ್ಬಿಟ್ಟಿದ್ದೀವಿ. ಇವಾಗ ಹೆಂಗೆ ಅಂತಂದರೆ, ನಾನು ಅವಳು ಹೊಲ್ದಾಗೆ ಇದ್ದಾಳೆ, ಈಗಲಾಗಲೇ ಬತ್ತಾಳೆ. ಒಟ್ಟಿನಲ್ಲಿ ಇರುತ್ತೆ ಮನೆ, ಆ ಮನೆ, ಈ ಮನೆ, ಆ ಜಾನಕಿ ಮನೆ ಅಂತ ರೌಂಡ್ ಹೊಡಿಯಕ್ಕೆ ಬತ್ತಾಳೆ. ಬಂದಾಗ ಅವಾಗ ಅವಳ ಕಣ್ಣೆದುರಿಗೆ ಕೊಡ್ಮಂತೆ. ನೀನು ಹೆಂಗ ದುಡ್ಡು ತಗೊಂಬಂದಿದ್ದೆಲ್ಲ, ಭಾಳ ಖುಷಿ ಆಯಿತು. ದುಡ್ಡು ತಗೊಂಬಂದು ಅವಳ ಎದುರಿಗಿಸ್ಕೊಂಡು ಹೋಗಿ ಬಡ್ಡಿ ಭಾಗ್ಯಮ್ಮ ಅಂತ ಇದ್ದಾರೆ ನಮ್ಮೂರಾಗೆ, ಅವ್ರಿಗೆ ಕೊಡ್ಬೇಕು. ಅವ್ರಿಗೆ ಕೊಟ್ಟು ನಾನು ಹೆಂಗೋ ಅತ್ತ ಮನೆ ಬೀಗ ಇಸ್ಕೋಬೇಕು. ಬಡ್ಡಿ ಕೊಟ್ಟಿಲ್ಲ ಕಣೆ, ಅದಕ್ಕೇನೆ. ಅಲ್ಲ, ಅವಾಗ ನೋಡಿದ್ರೆ ನೀವೇ 15 ಲಕ್ಷ ಬಡ್ಡಿ ಕೊಟ್ಟಿದ್ವಿ ಅಂತ ಹೇಳ್ತಾ ಇದ್ರಿ. ಇವಾಗ ಯಾಕೆ ಈ ರೀತಿ, ಯಾಕೆ ಈ ಥರ ಮಾಡ್ಕೊಂಡಿದ್ದೀರಾ? ಹಾಂ, ಮನೆ ಎಲ್ಲ ಮನೆ ಬೀಗ ಹಾಕೋ ಥರ ಮಾಡ್ಕೊಂಡಿದ್ದೀರಲ್ಲ ಜೀವಿತಕ್ಕ. ಅಯ್ಯೋ ಬಿಡು, ಅದು ಹೇಳ್ಬಾರ್ದು. ಯಾ ಕೊಟ್ಟಿದ್ವಿ, ಎಲ್ಲ ನಮಗೆ ಮೋಸ ಮಾಡವ್ರೆ ತುಂಬ ಜನ ಇಸ್ಕೊಂಡು. ನಾವಾದರೆ ಮೋಸ ಮಾಡೋ ಅಂಥವ್ರಲ್ಲ. ನಾವು ನಿಯತ್ತಾಗಿ ಇಸ್ಕೊಂಡಿದೀವಿ ಅಂದಮೇಲೆ ನಾವು ನಿಯತ್ತಾಗಿ ಕೊಡ್ತೀವಿ. ನಮಗೆ ನಿಯತ್ತು ಅನ್ನೋದು ನಮಗೆ ಫಸ್ಟ್ನೇ ಪದ ಅಂತ ಹೇಳ್ಬೋದು. ನಾವು ಹಂಗೆಲ್ಲ ಯಾರಿಗೂ ಮೋಸ ಮಾಡೋಕ್ಕೋಗಲ್ಲ. ಇಸ್ಕೊಂಡಿದ್ದೀವ, ಕೊಡಬೇಕು ಅಂತ ಅಷ್ಟೇ. ನಾವು ಈಗ ಲೋನ್ ಬರ್ಸಿದೀವಿ, ಎಲ್ಲ ಇಸ್ಕೊಂಡು ತುಂಬ ಜನ ನಮಗೆ ಮೋಸ ಮಾಡಿಬಿಟ್ರು. ಹಂಗೆ ಇಸ್ಕೊಂಡು ಯಾರೋ ಒಂದಿಬ್ಬರಳು ತೀರ್ಕೊಂಡವ್ರೆ, 2-2 ಲಕ್ಷ ದುಡ್ಡು ಇಸ್ಕೊಂಡ್ರು. ಅವರೆಲ್ಲ ನಂಗೆ ಗೊಟ್ಟಕ್ಕಂದವ್ರು, ಅದೇ ಇಲ್ಲ. ಮತ್ತು ಅವ್ರಿಗೆಲ್ಲ ಎಲ್ಲಿ ಕೇಳೋಕ್ಕಾಗುತ್ತೆ? ಈ ರೀತಿ ಲಾಸ್ ಮಾಡ್ಕೊಂಡ್ವಿ. ನಮ್ಮ ತಗ 15 ಲಕ್ಷ ಏನು 20 ಲಕ್ಷನೇ ದುಡ್ಡಿತ್ತು ನನ್ನ ತಮ್ಮನ ತಗೆ. ಎಲ್ಲ ಹಿಂಗೆ ಲಾಸ್ ಮಾಡ್ಕೊಂಡೆ, ಏನು ಮಾಡಲಿ? ಬಡ್ಡಿ ಬರುತ್ತೆ ಬಡ್ಡಿ ಬರುತ್ತೆ ಅಂತ ಕೊಟ್ಟು ನಾವು ಆಸೆ ಬಿದ್ದು, ಆದರೆ ನಮಗೆ ಹಿಂಗೆ ಬಡ್ಡಿ ಭಾಗ್ಯಮ್ಮ ಥರ ಹಿಂಗೆಲ್ಲ ಜೋರು ಮಾಡೋಕ್ಕೆ ಅದೆಲ್ಲ ಬರಲ್ಲ. ನಾವು ಅದಕ್ಕೆ ಸುಮ್ಮನೆ ಆಗಿದ್ದೀವಿ. ಏನು ಮಾಡೋದು, ದೇವರೆಲ್ಲ ಒಂದು ಕಡೆಗೆ ಒಂದು ದಾರಿ ಮಾರ್ಗ ತೋರಿಸ್ತಾನೆ, ಒಳ್ಳೇದು ಮಾಡ್ತಾನೆ ಅಂತ ಸುಮ್ಮನೆ ಆಗಿದ್ದೀವಿ. ಹೆಂಗೆ ದುಡ್ಡು ತಗೊಂಬಂದಲ್ಲ, ಭಾಳ ಖುಷಿ ಆಯಿತು.
ಲೌಡಿ ಮಂಡ್ಯರ್ ನೋಡ್ತಿದ್ರೆ ನನಗೆ ಏನು ಮಾಡೋಣಪ್ಪ ಅನ್ನಿಸ್ಬಿಡ್ತೈತೆ ನಿಜಾಗ್ಲೂ. ನಿಮ್ಗೆ ನೋಡಿಬಿಟ್ರೆ ಹಂಗೆ ಹಿಂಗೆ ಆಗಲ್ಲ, ನನ್ನ ತಲೆಗೆ ಮೆಟ್ಟು ಹೊಡ್ದವಂತೆ. ಹಾಂ, ಬೆಂಕಿಕ್ಕ ನನ್ನ ಒಂಥರ ಇರಬೇಕು. ನನಗೆ ಅಷ್ಟೇ ಸಿಟ್ಪಡ್ತಿಲ್ಲ. ಹೆಂಗೆ ದುಡ್ಡು ತಗೊಂಬಂದು ನಮ್ಗೆ ಹೆಂಗೆ ಒಳ್ಳೆ ಊಟ ಮಾಡಮ್ಮ, ಫಸ್ಟು ಊಟ ಮಾಡೋಕೆ ಇಟ್ಕೊಡು ಜೀವಿತ.
ಬೇಡ ಬೇಡ, ಊಟ ಮಾಡ್ಕೊಂಬಂದಿದ್ದೀವಿ, ಏನು ಬೇಡ. ನಾನಿವತ್ತು ಇದ್ದು ಹೋಗೋಣ ಅಂತ ಅಂದ್ಕೊಂಡೆ, ಇರ್ಬೋದಾ? ಹಾಂ ಇರು, ಏನು ಅದಕ್ಕೇನಂತೆ ನೀನು? ಇರಮ್ಮ ಇರು, ಅದಕ್ಕೆ ಎಲ್ಲ ಏನು ಟೆನ್ಷನ್ ತಗಬೇಡ. ದಿನ ಇದ್ದು ಹಾರೆದ್ರಿಗೆ ನಾವಿಬ್ರು ಚೆನ್ನಾಗಿದ್ದು, ನಿಮ್ಮ ಅಪ್ಪ ನಿಮ್ಮ ಅಮ್ಮ ಕಣ್ಣು ನಿಮ್ಮ ಅಪ್ಪ ಇದ್ದಾರೆ, ಅವರು ಬಂದವ್ರು 2 ದಿನ ಇದ್ದು ಹೋಗಂತ. ಅವರೆಲ್ಲರೂ ಇದ್ರಿಗೂ ನೀನು ನನ್ನ ಜೊತೆ ಚೆನ್ನಾಗಿರೋದು ಅವ್ರು ನೋಡಬೇಕು, ಹುಡ್ಕೋಬೇಕು. ಹಾಂ ನೋಡಬೇಕು, ನೋಡಿ ಹುಡ್ಕ ಬಿಡ್ಬೇಕು, ಅವರು ಸಖತ್ತು ಹುಡ್ಕೋಬೇಕು. ಹಂಗೆ ಮಾಡಿ ಹೇಳ್ತೀನಿ. ಹ್ಞೂ ಸಖತ್ತು ಹುಡ್ಕೋಬೇಕು. ನೀನು ನೋಡಿ ಹೆಂಗೆ ಗಳಪ್ಪ ಐತಿ, ಏನಪ್ಪ ಇದು ಹಿಂಗಾಯ್ತು ಅನ್ಕೋಬೇಕು.
ಕೋತ್ಗಳು, ಥು, ಕೋತ್ಗಳು ಎರಡೂ, ಎರಡು ಕೋತ್ಗಳು, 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 ಎರಡು ಕೋತಿಗಳು, ಕೋಸಾರ್ ಕೋತಿಗಳು.
ಅಮ್ಮ ಯಾ ಬರಲಿ ತಡೆಗೆ, ಎಲ್ಲ ಎಲ್ಲ ಹೋಗೈತೆ ಬತ್ತೈತೆ. ಬಾ ಹಂಗೆ ಊಟ ಮಾಡು, ಪಾಪ ಬಂದಿದ್ದೀವಾಗಿ ನಾನು. ಬಾ ಇವಳೆ ಊಟ ಮಾಡ್ಬಾ. ನಾನು ನೋಡಿದೆ ಇವಳು ಪಲ್ಲಿನೂ ದನಿ ಧನು ಇಬ್ಬರು ಎಲ್ಲ ಹೊರಟಿದ್ರು, ಈ ಕಡೆನೇ ಬಂದಂಗೆ ಆಯಿತು. ಅವರು ಯಾಕೆ ಈ ಕಡೆಗೆ ಬಂದರು ಅನ್ನೋದು ಗೊತ್ತಾಗ್ತಿಲ್ಲ. ಎಲ್ಲನೋ ಹೋಗಿದಾರೇನೋ ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಈ ಕಡೆಗೆ ಬಂದರು ಜೀವಿತ ಅಕ್ಕ. ಈ ಕಡೆಗೆ ಇಲ್ಲಿಗೇನು ಮಾಡಕ್ಕೆ ಗೊತ್ತಾಗ? ಹ್ಞೂ ಹೌದು, ಅವೇನು ಇಲ್ಲಿಗೆಲ್ಲಿ ಬರಲ್ಲ, ಎಲ್ಗೋ ಹೋಗ್ಯಾವ ಯಾತನ ಫಂಕ್ಷನ್ ಇತ್ತೇನ ಹೋಗ್ಯಾವ ಎಲ್ಗಾನ. ಹ್ಞೂ ಎರಡು ಜೊತೆಯಾಗಿ ಅವಕ್ಕಿನ್ನೇನು ಮಾಡೋಕೆ ಕೆಲಸ ಇಲ್ಲ ಏನಿಲ್ಲ, ಕೆಲಸ ಐತ ಒಂದು ಇವಾಗ ಗೌರ್ಮೆಂಟ್ ಕೆಲಸ ಏನೋ ಆರಾಮ ಹೋಗ್ತಿರ್ತಾನೆ. ಹ್ಞೂ ಹೋಗ್ತಾ ಬಿಡು, ಅವ ಬಗ್ಗೆ ಏನು ತಲೆ ಕೆಡಿಸ್ಕೊಂತೀಯ. ಅಲ್ಲ ಈ ಕಡೆಗೆ ಬಂದಂಗಾತು, ಏನು ಇಲ್ಲಿಗೇನಾನ ಬಂದರು ಏನೋ ಅಂತ ನಾನು. ಹ್ಞೂ ಅವಳು ಪಲ್ಲಿನೂ ಅವ್ರು ಬಂದ್ರಲ್ಲ, ಏನೋ ಈ ಕಡೆಗೆ ಏನಾನ ಬಂದಿರ್ಬೇಕೇನೋ ಅಂತ ನಾನು ಅಂದ್ಕೊಂಡೆ. ಹ್ಞೂ ಇಲ್ಲಿಗೆ ಏನಾನ ಬಂದಿದ್ದಾರೇನೋ ಅಂತ ನಾನು.
ಏ ಇಲ್ಲ ಬಿಡಮ್ಮ, ಅವ್ರು ಯಾತಕ್ಕೆ ಮಾತಾಡ್ಸೋರು? ಹ್ಞೂ ಮಾತಾಡ್ಸಲ್ಲ ಬಿಡು. ಇವಳು ಹಿಂಗೆಲ್ಲ ಮಾಡ್ದಾಳನ್ನ ಅವ್ರು ಮಾತಾಡಿಸ್ತಾರೆ, <laughs> ಅವ್ರು ಮಾತಾಡ್ಸಲ್ಲ, ಮಾತಾಡ್ಸಲ್ಲ ಬಿಡು, ಮಾತಾಡ್ಸಲ್ಲ. ಅವರೆಲ್ಲ ಯಾಕೆ ಮಾತಾಡಿಸ್ತಾರೆ? ಅಯ್ಯೋ ನೀನು, ಅವನು ಇದ್ದಿದ್ದು ಸಿದ್ದು ಉರಿದು ಬೀಳ್ತಾನೆ.
ಅದೇ ಮತ್ತೆ ಮಾತಾಡ್ಸಲ್ಲ, ಆದರೆ ನನಗೆ ಎಲ್ಲ ಒಂದು ಕಡೆಗೆ ಹಂಗೆ ಅನ್ನಿಸ್ತಾ ಇತ್ತು. ಹ್ಞೂ ಮಾತಾಡ್ಸೋಕ್ಕೆ ನಾನು ಬರ್ತಾರೋ ಏನೋ ಅಂತ ನನಗೆ ಅನ್ನಿಸ್ತಾ ಇತ್ತು ಮನ್ಸಾಗೆ. ಅದಕ್ಕೆ ಬರಲ್ಲ ಅಲ್ಲೇ. ಹ್ಞೂ ಅವ್ರೇನಿಲ್ಲೇನು ಮಾತಾಡ್ಸಲ್ಲ, ಅವ್ರು ಎಲ್ಲಿಗೆ ಹೋದ್ರೆ ಒಟ್ನಲ್ಲಿ ಇತ್ಲಾಗೆ ಬಂದರು, ಒಟ್ನಲ್ಲಿ ಹೊಲ್ಟಿದ್ರು ಗಂಡ ಹೆಂಡ್ತಿ ಇಬ್ರು. ಅದು ಎಲ್ಲಿಗೆ ಹೋದ್ರು ಏನೋ ಎತ್ತ ಅಂತ ಗೊತ್ತಿಲ್ಲ, ಒಟ್ನಲ್ಲಿ ಇತ್ ಕಡೆಗೆ ಬಂದಂಗಾಯ್ತು. ನೋಡಿದ್ರಲ್ಲ ವೀಕ್ಷಕರೇ, ಅಂತೂ ಇಂತೂ ನನಗೆ ಮುತ್ತು ದುಡ್ಡು ತಗೊಂಡು ನಮ್ಮ ಮನೆ ತಕ್ಕ ಬಂದು ನನಗಂತೂ ಮುತ್ತು ಬಂದಿರೋದಕ್ಕೆ ತುಂಬ ಖುಷಿ ಆಗ್ತೈತೆ. ನಾನು ಮುತ್ತು ಇವಾಗ ಜೊತೆ ಆದ್ವಿ. ಇವಾಗ ಯಾಕಂದರೆ ಇವಳು ಮಾತಾಡ್ಸಲ್ಲ, ಅವರಪ್ಪ ಅಮ್ಮನೂ ಮಾತಾಡ್ಸಲ್ಲ, ಇವಳು ಇವಾಗ ನನ್ನ ಕಡೆ ಇವಾಗ ಒಂಥರ ಚೆನ್ನಾಗೈತೆ. ನಮ್ಮದು ಮುತ್ತು ಬಾಂಡ್, ನಂದು ಮುತ್ತು ಬಾಂಡಿಂಗ್ ಅನ್ನೋದು ತುಂಬ ಚೆನ್ನಾಗಿದೆ.
ಥೋ, ಎರಡು ದೆವ್ಗಳು, ದೆವ್ಗಳು, ಕೋತ್ಗಳು, ದೆವ್ವ ದೆವ್ವ ದೆವ್ಗಳಿದ್ದಂಗೆ ಇದಾವೆ ಮಕ ನೋಡು, ದೆವ್ವ ದೆವ್ವ ಎರಡು ಮಕನೂ ಅವಂದು ಅದೇನೆ. ಹಾಂ ಏಯ್, ನಿಂದು ದೆವ್ವದ ಮಕನೇ ಕಣಲ್ಲಿ. ಥೋ, ನೋಡಕ್ಕೆ ಸರ್ ಬರಲ್ಲ ನನಗೆ. ಏಯ್ ನಡಿ ಅಷ್ಟೇ ಆಯ್ತಾ.
ಏನಾನ ಮಾತಾಡ್ಕೊಂಬ್ಲೇಳು, ನಾನೊಂದು ತಲೆ ಕೆಡಿಸ್ಕೊಂಬಲ್ಲ. ಯಾಕಂದರೆ ಅದು ಕುಡ್ದು ಏನು ಮಾತಾಡ್ತೀನಿ ಅನ್ನೋದು ಗೊತ್ತಾಗಲ್ಲ. ನೋಡ್ತಾ ಇರಿ, ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.